ನಟ ಆಶಾವಾದಿ ಧನುಷ್ ಈಗ ಖ್ಯಾತ ನಟರ ಮಾತ್ರವಲ್ಲ, ಅವರು ಸಾಮರ್ಥ್ಯ ಲೇಖಕ್ ಹಾಗೂ ನಿರ್ವಹಸಕರಲ್ಲೂ ಹೆಸರುವವರು. ಅವರ ನಿರ್ದೇಶನದ ರಾಯನ್ ಚಿತ್ರವು ಸಾಫಲ್ಯಗೊಂಡಿತ್ತು. ಇದರಿಂದ ಅವರಿಗೆ ನಿರ್ದೇಶಕರಾಗಿಯೂ ಒಳ್ಳೆಯ ಹೆಸರು ಬಂದಿದೆ. 2007ರವರಲ್ಲಿ ಆ ಚಲನಚಿತ್ರವು ಬಿರುಪಡೆಯಾಯಿತು. ಈಗ ಅವರು ನಟಿಸಿರುವ ಕುಬೇರ್ ಚಿತ್ರವು ಜೂನ್ 20ರಲ್ಲಿ ತೆರೆ ಕಾಣ್ತಾ ಇದೆ. ಈ ಚಿತ್ರದ ನಿರ್ದೇಶನವನ್ನು Sekhar Kammula ಮಾಡಿದ್ದಾರೆ. ಪ್ರಚಾರ ಚಟುವಟಿಕೆಯಲ್ಲಿ ವ್ಯಸ್ತ ನಿಂತ ನಟ ಧನುಷ್ ಇತ್ತೀಚೆಗೆ ಪವನ್ ಕಲ್ಯಾಣ್ ಜೊತೆ ಸಿನಿಮಾವನ್ನು ನಿರ್ದೇಶಿಸಲು ಆಸೆವಿದೆ ಅಂದು ಹೇಳಿಕೊಂಡಿದ್ರು. ಹೈದರಾಬಾದ್ನಲ್ಲಿ ಕುಬೇರ್ ಚಿತ್ರದ ಪ್ರೀ ರಿಲೀಸ್ ಕಾರ್ಯಕ್ರಮದ ಆರೋಪ ತಮ್ಮ ಆಸೆಯನ್ನು ಮುಂದಿಟ್ಟುಕೊಂಡ ಧನುಷ್, ನಾನು ಪವನ್ ಕಲ್ಯಾಣ್ ಜನರ ಸಿನಿಮಾವನ್ನು ತೆಲುಗಿನಲ್ಲಿ ನಿರ್ದೇಶಿಸಬೇಕು ಈ ಸದುದ್ದೇಶ ಹೊಂದಿದ್ದೇನೆ ಎಂದ್ದಾರೆ. ಈ ಮಾತು ಕೇಳಿ ಎಲ್ಲರಿಗೂ ವಿಚಿತ್ರವಾಯಿತು. ಇದು ನಡತೆ ಕಾಳಿ ಬರುವವರ್ಲಾಗ ಸಂದೇಶ ಹರ್ತಿದ್ದೆ. ಪವನ್ ಕಲ್ಯಾಣ್ ಅವರು ನಿರ್ದೇಶನ್ ಕಾರ್ಯಕ್ಕೆ ಒಪ್ಪಿಕೊಳ್ಳಬೇಕು ಎಂದು ಧನುಷ್ ಮನಸಾರೆ ಕೋರಿದ್ದಾರೆ. ಧನುಷ್ ತಮ್ಮ ನಟನೆಯಲ್ಲಿ ವಿತುಲ ಅಭಿಮನ್ಯು ನಾತ ಸಿನಿಮಾವನ್ನು ನಿರ್ದೇಶಿಸಬೇಕಂತ ನಂಬಿ ಅವರಿಗೆ ಪಾವು ಹೊಜೋಮಾರೋ ಹೆಸರು ಧನುಷ್ದ ನಿರ್ದೇಶನ್ ಕಾರ್ಯಕ್ಕೆ ಒಪ್ಪಿಕೊಳ್ಳಲ. ಪವನ್ ಕಲ್ಯಾಣಿಗೆ ನಿರ್ದೇಶಿಸಲ್ಲಿ ಜೈಕೆ ಮೆಳುವವರ್ಕ.